ಪುಟ್ಟ ಕಣ್ಣುಗಳಿಗೆ ಮಾರಕ ಈ ಡಿಜಿಟಲ್ ಸ್ಕ್ರೀನ್. ಲಾಕ್ಡೌನ್ ಸಮಯದಲ್ಲಿ ಶಾಲೆಗಳು ಪೂರ್ತಿಯಾಗಿ ಬಂದ್ ಆಗಿದ್ದರಿಂದ ಮಕ್ಕಳಿಗೆ TV, smartphone, tabs, laptop, ಕಂಪ್ಯೂಟರ್ಗಳೇ ಕಾಲಕ್ಷೇಪದ ಸಾಧನಗಳಾದವು. ಆನ್ಲೈನ್ ತರಗತಿಗಳು ಪ್ರಾರಂಭ ಆದಾಗಿನಿಂದ ಅವುಗಳ ಮೂಲಕವೇ ಪಾಠಗಳನ್ನು ಕೇಳುವುದು ಅನಿವಾರ್ಯವಾಯಿತು. ಪ್ರಸ್ತುತ ಮುಖಾಮುಖಿ ಬೋಧನೆ ನಡೆಯುತ್ತಿದ್ದರೂ ವಿದ್ಯಾರ್ಥಿಗಳು ಡಿಜಿಟಲ್ ಉಪಕರಣಗಳಿಂದ ಮುಕ್ತರಾಗಲು ಆಸಕ್ತಿ ತೋರುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಎಲೆಕ್ಟ್ರಾನಿಕ್ ಪರದೆಯನ್ನು ವೀಕ್ಷಿಸುವ ಸಮಯ ಅಧಿಕವಾಗಿ ಕಣ್ಣಿಗೆ ಸಂಬಂಧಿಸಿದ ಸಮಸ್ಯೆಗಳು ಹೆಚ್ಚುತ್ತಿವೆ. ಹೆಚ್ಚಿನ ಸಮಯದವರೆಗೆ ಎಲೆಕ್ಟ್ರಾನಿಕ್ ಪರದೆಯನ್ನು ನೋಡುವುದರಿಂದ ತೇವದ ಪ್ರಮಾಣ ಕುಂಠಿತವಾಗುತ್ತಿದೆ. ಕಣ್ಣುಗಳು ಕಾಂತಿಯನ್ನು ಕಳೆದುಕೊಳ್ಳುತ್ತಿವೆ. ಉರಿಯುವಿಕೆಯು ದಾಳಿ ಮಾಡುತ್ತದೆ. ನೀರು ಸೋರುವಿಕೆ, ಮಸಗಾಕುವಿಕೆ, ಕಣ್ಣಿನ ನೋವು, ತಲೆನೋವು ಇತ್ಯಾದಿ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಡಿಜಿಟಲ್ ಪರದೆಯಿಂದ ಹೊರಹೊಮ್ಮುವ ನೀಲಿ ಕಾಂತಿಯಿಂದ ರೆಟಿನಾ ಹಾಳಾಗುವುದಲ್ಲದೆ ಚರ್ಮ ಸಂಬಂಧಿ ಕಾಯಿಲೆಗಳು, ನಿದ್ರಾಹೀನತೆಯಂತಹ ಸಮಸ್ಯೆಗಳು ಕೂಡ ಉಂಟಾಗುತ್ತವೆ ಎಂದು ತಜ್ಞರು ಅಭಿಪ್ರಾಯಪಡುತ್ತಾರೆ. ದೇಶದೆಲ್ಲೆಡೆ 9ರಿಂದ 13 ವರ್ಷಗಳ ಮಕ್ಕಳು ದಿನದಲ್ಲಿ 3 ಗಂಟೆಗಳಿಗಿಂತಲೂ ಹೆಚ್ಚು ಸ್ಮಾರ್ಟ್ಫೋನ್ಗಳನ್ನು ವೀಕ್ಷಿಸುತ್ತಿದ್ದಾರೆಂದು ಇತ್ತೀಚಿನ ಸಮೀಕ್ಷೆಯೊಂದರಲ್ಲಿ ತಿಳಿದುಬಂದಿದೆ. ಪಟ್ಟಣಗಳಲ್ಲಿ ಪ್ರತಿ 10 ಮಂದಿ ಮಕ್ಕಳಲ್ಲಿ ನಾಲ್ವರು ಫೋನ್ಗಳಲ್ಲೇ ಹೆಚ್ಚಿನ ಸಮಯ ಕಳೆಯುತ್ತಿದ್ದಾರೆಂದು ತಿಳಿದುಬಂದಿದೆ. 15 ವರ್ಷದೊಳಗಿನ ಮಕ್ಕಳಲ್ಲಿ ಸ್ಮಾರ್ಟ್ಫೋನ್ ಬಳಕೆಯು 83%ರವರೆಗೂ ಇದೆ ಎಂದು ಗೊತ್ತಾಗಿದೆ. 9ರಿಂದ 17 ವರ್ಷದೊಳಗಿನವರು 30%ರಷ್ಟು ಸ್ವಂತ ಫೋನ್ಗಳನ್ನು ಹೊಂದಿದ್ದಾರೆ. ವಿಶ್ವದಾದ್ಯಂತ 8ರಿಂದ 10 ವರ್ಷಗಳ ಮಕ್ಕಳು ದಿನವೊಂದರಲ್ಲಿ ಸರಾಸರಿ 8 ಗಂಟೆಗಳು, ತಾರುಣ್ಯದ ವಯೋಮಾನದಲ್ಲಿ ಸುಮಾರು 11 ಗಂಟೆಗಳನ್ನು ಡಿಜಿಟಲ್ ತೆರೆಗಳೊಂದಿಗೆ ಕಳೆಯುತ್ತಿದ್ದಾರೆಂಬುದು ಮತ್ತೊಂದು ಅಧ್ಯಯನದಲ್ಲಿ ಬೆಳಕಿಗೆ ಬಂದಿದೆ.
ಕಣ್ಣಿನ ಸಮಸ್ಯೆಗಳಿಂದ ಆಸ್ಪತ್ರೆಗಳಿಗೆ ಹೋಗುತ್ತಿರುವ ಮಕ್ಕಳ ಸಂಖ್ಯೆ ಈ ಹಿಂದಿನ ಪರಿಸ್ಥಿತಿಗೆ ಹೋಲಿಸಿದರೆ ಅರ್ಧದಷ್ಟು ಪ್ರಮಾಣ ಹೆಚ್ಚಿರುವುದಾಗಿ ನೇತ್ರತಜ್ಞರು ಹೇಳುತ್ತಾರೆ. ಪ್ರತಿ 100 ಮಂದಿ ಮಕ್ಕಳಲ್ಲಿ ಸುಮಾರು 23 ಮಂದಿಗೆ ಸರಿಯಾಗಿ ದೃಷ್ಟಿ ಕಾಣಿಸದಿರುವ ಸಮಸ್ಯೆಗಳಿಗೆ ತುತ್ತಾಗಿದ್ದಾರೆ. ಹೆಚ್ಚಿನ ಸಮಯವನ್ನು ಎಲೆಕ್ಟ್ರಾನಿಕ್ ಪರದೆಗಳನ್ನು ವೀಕ್ಷಿಸುತ್ತಿರುವುದರಿಂದಾಗಿ ಮಕ್ಕಳು ದೂರದಲ್ಲಿರುವ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲು ಇತ್ತೀಚಿನ ದಿನಗಳಲ್ಲಿ ಸಾಧ್ಯವಾಗುತ್ತಿಲ್ಲ. ಕೊರೋನಾ ಮೊದಲಿಗೆ ಪ್ರತಿ 100 ಮಂದಿ ಮಕ್ಕಳಲ್ಲಿ 5ರಿಂದ 10 ಮಂದಿಗೆ ದೃಷ್ಟಿಲೋಪ ಕಾಣಿಸಿಕೊಂಡಿದ್ದರೆ, ಆ ನಂತರದಲ್ಲಿ 20ರಿಂದ 30 ಮಂದಿಯಲ್ಲಿ ಕಾಣಿಸಿಕೊಂಡಿತ್ತು. ಇದೇ ಪರಿಸ್ಥಿತಿ ಮುಂದುವರಿದರೆ 2050ರ ಹೊತ್ತಿಗೆ ದೇಶದಲ್ಲಿನ ಪಟ್ಟಣ ಪ್ರದೇಶಗಳಲ್ಲಿ ಪ್ರತಿ 10 ಮಂದಿ ಮಕ್ಕಳಲ್ಲಿ 5 ಮಂದಿ ಮಯೋಪಿಯಾ ಎಂಬ ದೃಷ್ಟಿಲೋಪದ ತೊಂದರೆಗೀಡಾಗುವ ಅಪಾಯವಿದೆ. ಆದ್ದರಿಂದ ದೃಷ್ಟಿಲೋಪದ ನಿವಾರಣೆಗೆ ಮಕ್ಕಳು ಎಲೆಕ್ಟ್ರಾನಿಕ್ ಪರದೆಯನ್ನು ನೋಡುವ ಸಮಯವನ್ನು 3 ಗಂಟೆಗಳಿಗಿಂತಲೂ ಕಡಿಮೆ ಅವಧಿಗೆ ಪರಿಮಿತಿಗೊಳಿಸಬೇಕು. 3 ವರ್ಷದೊಳಗಿನ ಪುಟಾಣಿಗಳಿಗೆ ಮೊಬೈಲ್ಗಳನ್ನು ಕೊಡಲೇಬಾರದು ಎಂದು ಎಚ್ಚರಿಸಲಾಗಿದೆ. ಹೀಗಾಗಿ ಮಕ್ಕಳಲ್ಲಿ ಆರಂಭಿಕ ಹಂತದಲ್ಲಿಯೇ ದೃಷ್ಟಿದೋಷಗಳನ್ನು ತಿಳಿದುಕೊಂಡು ಸೂಕ್ತ ಲಸಿಕೆಗಳನ್ನು ಅನುಸರಿಸದಿದ್ದರೆ ಭವಿಷ್ಯತ್ತಿನಲ್ಲಿ ಕಣ್ಣಿನ ನೋಟವೇ ಇಲ್ಲದಂತಾಗುವ ಅಪಾಯ ಇದೆ ಎನ್ನಲಾಗುತ್ತಿದೆ. ವರ್ಷದೊಳಗಿನವರಿಗೆ ಮೊಬೈಲನ್ನು ತೋರಿಸಲೇಬಾರದು. 5 ವರ್ಷದೊಳಗಿನವರಿಗೆ 1 ಗಂಟೆಗೂ ಮೀರಿ ತೋರಿಸುವುದನ್ನು ಹತೋಟಿಗೆ ತರಬೇಕು. ಆನಂತರದ ವಯೋಮಾನದ ಮಕ್ಕಳಿಗೂ ಸಹ ದಿನದಲ್ಲಿ 2 ಗಂಟೆಗಳಿಗೆ ಮೀರಬಾರದು. ಈ ನಿಟ್ಟಿನಲ್ಲಿ ಪುಟಾಣಿಗಳು ಹೆಚ್ಚು ಸಮಯವನ್ನು ಮೊಬೈಲ್ನೊಂದಿಗೆ ಕಳೆಯದಂತೆ ನೋಡಿಕೊಳ್ಳಬೇಕೆಂದರೆ ಹೆತ್ತವರು ಅವರಿಗೆ ಪುಸ್ತಕ ಹಿಡಿಯುವ ಅಭ್ಯಾಸವನ್ನು ರೂಢಿಸಬೇಕಾಗಿದೆ.
ಅವಶ್ಯಕವಾದ ಸಂದರ್ಭಗಳಲ್ಲಿ ಪ್ರತಿ ಗಂಟೆಗೆ 10 ನಿಮಿಷಗಳ ಕಾಲ ವಿಶ್ರಾಂತಿ ಕೊಡುವ ಹಾಗೆ ಸೂಚಿಸಬೇಕು. ಶಿಕ್ಷಣ ಸಂಸ್ಥೆಗಳು ಆನ್ಲೈನ್ ತರಗತಿಗಳ ಸಮಯವನ್ನು ಕಡಿತಗೊಳಿಸುವತ್ತ ಶ್ರದ್ಧೆ ವಹಿಸಬೇಕು. ಕಣ್ಣಿನ ದೃಷ್ಟಿ ಉತ್ತಮಗೊಳ್ಳಲು ಮಕ್ಕಳಿಗೆ ಪೋಷಕ ಆಹಾರ, ವಿಟಮಿನ್ ಎ ಲಭ್ಯವಾಗುವ ಆಹಾರ ಪದಾರ್ಥಗಳನ್ನು ಒದಗಿಸಬೇಕು. ಗಾಳಿ ಬೆಳಕು ಧಾರಾಳವಾಗಿ ಇರುವಂತಹ ಕೊಠಡಿಗಳಲ್ಲೇ ಅಭ್ಯಾಸ ಮಾಡಿಕೊಳ್ಳಲು ಪ್ರೋತ್ಸಾಹಿಸಬೇಕು. ಧನ್ಯವಾದಗಳು.